ನಮಸ್ಕಾರ friends, my car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನನ್ನ ಕಾರಿನ ಬಗ್ಗೆ ಹೇಳುತ್ತೇನೆ. ನನ್ನ ಕಾರನ್ನು ಬೇರೆಯವರಿಗೆ ಕೊಟ್ಟು ಏನೇನು ಲಾಸ್ ಮಾಡಿಕೊಂಡಿದ್ದೇನೆ ಅಂತ ಹೇಳುತ್ತೇನೆ. ಬನ್ನಿ, ಈಗ ವಿಡಿಯೋ ಶುರು ಮಾಡೋಣ.
ನೋಡಿ ಫ್ರೆಂಡ್ಸ್, ಇದು ಕ್ರಾಸ್ ಮೆಂಬರ್. ಇದು ನೋಡಿ ಫ್ರೆಂಡ್ಸ್, ನಮ್ಮ ಗಾಡಿಯ ಫ್ರಂಟ್ ಗ್ಲಾಸ್, ವಿಂಡ್ ಶೀಲ್ಡನ್ನು ಗ್ಲಾಸ್ ರಬ್ಬರ್. ನೋಡಿ, ಇದು ಎಷ್ಟು ಹೆವಿ ಇದೆ ನೋಡಿ. ಇದರ ಕೆಳಗೆ ಮತ್ತೆ ಪಿಲ್ಲರ್ ಇವೆ, ಗ್ಲಾಸ್ ಪಿಲ್ಲರ್. ಮುಂದಿಂದ ವಿಂಡ್ ಶೀಲ್ಡ್ ಗ್ಲಾಸ್ನ ಪಿಲ್ಲರ್ ಇದೆ. ಮತ್ತು ಇದು ನೋಡಿ, ಸೈಲೆನ್ಸರ್ ಮಫ್ಲರ್ನ ಪೈಪ್ ನೋಡಿ. ಇವೆಲ್ಲ ಮೆಟಲ್ ಇದೆ ಅಲ್ವಾ, ಎಷ್ಟು ಹೆವಿ ಇದೆ ಅಂತ ನೋಡಿ. ಅದಕ್ಕೆ ನಾವು ಕಷ್ಟಪಟ್ಟು ತಂದಿರೋದು ವಾಹನ ಯಾರಿಗೂ ಕೊಡಬಾರದು ಅಂತ ಹೇಳುವುದು. ನೋಡಿ, ಇದೆಲ್ಲ ಅವರಿಗೆ ಬೇರೆಯವ್ರಿಗೆಲ್ಲ ಕೊಟ್ಟು ಕೊಟ್ಟು ಎಲ್ಲ ಡ್ಯಾಮೇಜ್ ಆಗಿದೆ. ಈಗ ನೋಡಿ, 20-30 ಸಾವಿರ ರೂಪಾಯಿ ಖರ್ಚು ಬಂದಿದೆ. ಈಗ ಸದ್ಯ ಒಂದು 20,000. ಮತ್ತು ಟೈರ್ ಹಾಕಬೇಕು, ವೈರಿಂಗ್ ಕೆಲಸ ಮಾಡಬೇಕು, ಅವೆಲ್ಲ ಕೆಲಸ ಇದೆ ನೋಡಿ ಇದು.
ಇದೆಲ್ಲ ಪಾರ್ಟ್ಸ್ ಹಾಕಿದ್ದೇನೆ ನೋಡಿ, ಎಷ್ಟು ಹೆವಿ ಇದೆ ಅಂತ ನೋಡಿ. ನೋಡಿ ಗೆಳೆಯರೇ, ಕಾರಿನಲ್ಲಿ ಒರಿಜಿನಲ್ ಪಾರ್ಟ್ಸ್ ಇದಲ್ವ, ಅದೇ ನಾವು ಚೆನ್ನಾಗಿ ನೋಡಿಕೊಳ್ಳಬೇಕು. ಇಲ್ಲ ಇಲ್ಲ, ನಮ್ಮ ಕಡೆ ಏನೇ ಆಗಲಿ ಹೊಸದಕ್ಕಿಂತ ಯಾವುದೋ ಮತ್ತೆ ಮತ್ತೆ ನಾವು ಹಾಕ್ತೇವಲ್ಲ, ಹೊಸ ಮೇಲೆ ಫ್ಯಾಕ್ಟ್ರಿಯಿಂದ ಬರುತ್ತಲ್ವ, ಅಲ್ಲಿಂದ ಬಂದಿದ್ದು ಮತ್ತು ನಾವು ತಂದು ಹಾಕಿದ್ದು ಭಾಳ ಡಿಫ್ರೆನ್ಸ್ ಇದೆ. ಅದು ಫ್ಯಾಕ್ಟ್ರಿಯಿಂದ ಬಂದಿದ್ದು ಭಾಳ ಹೆವಿ ಇರುತ್ತೆ ಒರಿಜಿನಲ್ ಪಾರ್ಟ್ಸ್ ಅದು. ಮತ್ತು ನಾವು ಮಾರ್ಕೆಟಿಂದ ತಂದು ಹಾಕಿದ್ದು ಅದು ಯಾವಾಗ ಯಾವಾಗ ಕೈ ಕೊಡುತ್ತೆ ಅಂತ ಹೇಳೋಕ್ಕೆ ಆಗುವುದಿಲ್ಲ. ಅದಕ್ಕೆ ಪಾರ್ಟ್ಸನ್ನು ಒರಿಜಿನಲ್ ಆಗಿ ಇಟ್ಕೋಬೇಕು.
ಈಗ ನೋಡಿ ಫ್ರೆಂಡ್ಸ, ಏನಾದರೂ ಆಕ್ಸಿಡೆಂಟ್ ಆಗಿ ಕೈ ಕಾಲು ಮುರಿದು ಹೋದರೆ ಅದು ಡಾಕ್ಟ್ರ್ ಅಂತ ಪರ್ಫೆಕ್ಟಾಗಿ ಮಾಡಿ ಕೊಡ್ತೇನೆ ಅಂತ ಹೇಳ್ತಾರೆ, ಆದರೆ ಪರ್ಫೆಕ್ಟ್ ಆಗೋದಿಲ್ಲ. ದೇವರು ಕೊಟ್ಟಂಗೆ ಪರ್ಫೆಕ್ಟ್ ಆಗೋದಿಲ್ಲ. ದೇವರು ಕೊಟ್ಟ ಒರಿಜಿನಲ್ ಪಾರ್ಟ್ಸ್ ಅದು, ಒರಿಜಿನಲ್ ಕೈ ಕಾಲದು ಅದರ ಹಂಗೇನೆ ಆಗೋದಿಲ್ಲ. ಹಾಗೇನೆ ಇದು ಕೂಡ ಒರಿಜಿನಲ್ ಒರಿಜಿನಲ್ಲೇ, ಡೂಪ್ಲಿಕೇಟ್ ಡೂಪ್ಲಿಕೇಟೆ. ಈ ವಿಡಿಯೋದಿಂದ ನಿಮಗೆಲ್ಲ ಅರ್ಥ ಆಗಿದ್ದಂತ ಅನಿಸುತ್ತದೆ. ಈ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಯಾವುದೇ ವಾಹನ ಇರಲಿ, ಸೈಕಲ್ ಆಗಲಿ, ಗಾಡಿ ಆಗಲಿ, ಬಸ್ ಆಗಲಿ, ಟ್ರಕ್ ಆಗಲಿ, ಯಾವುದೇ ಇರಲಿ, ಅದು ಓಡಿಸುವಾಗ ಸ್ವಲ್ಪ ನಿಧಾನವಾಗಿ ಓಡಿಸಿ. ಏಕೆಂದರೆ ಜೀವ ನಿಮ್ಮದು, ಬೇರೆದವ್ರದ್ದಲ್ಲ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.